ಬನ್ರಿ ಇಲ್ಲೇ.
ಅವಳು ಭಯ, ಅವಳು ನಿಮ್ಮ ಹಿಂದೆ ನಿಂತಿರ್ತಾಳೆ.
ಜೈ ಆಂಜನೇಯ.
ಬಾ ಬಾ ಬಾ, ನೀವ್ ಜಾಗ ಬಿಟ್ರೆ ನೋಡಿ ಹೆಂಗ್ ಬರ್ಲಿ.
ಇಲ್ಲ, ಅಲ್ಲಿ ನೋಡಿ.
ಅಲ್ಲಿ ಅಲ್ಲಿ ತುಂಬಾ
ಬಾ ಇಲ್ಲಿ, ಕೊಡ್ರಿ ಅವ್ರಿಗೆ. ಕೈ ಕೈ ಕೊಡ್ರಿ.
ಯಾಕೆ?
ಬಾ ಇಲ್ಲಿ ಬಾ. ಲೂಸೆ.
ತೆಗಿತಾ
ಇದೆ ಅಲ್ಲಿ ನಿಮ್ ಕೈಗೆ ಚುಚ್ಚಕ್ಕಿಲ್ಲ ನೋಡಿ.
ಅಯ್ಯಪ್ಪ ದೇವ್ರೆ, ಅದನ್ನ ಒಂಚೂರು ಕಟ್ ಮಾಡ್ಬಿಡಿ, ಕಟ್ ಮಾಡ್ಬಿಡಿ.
ಕಾರ್ನರ್. ಕಾರ್ನರ್ ಅಲ್ಲಿ ಇದೆ.
ಇಲ್ಲಿ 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 ನೋಡಿ.
ಇಲ್ಲಿ ಇಲ್ಲಿ.
ಇಡೋಣ ಹೊರಗಡೆ ಅವಲ್ಲ, ಇಸ್ಕೊಬಿಡೋಣ ಅವಲ್ಲ.
ಇಲ್ಲ ಅಂತ ಒಂದ್ ನಿಮಿಷ.
ದೂರ ಆಗತ್ತೆ, ಇಲ್ಲೇ ಬನ್ನಿ ನೀವು.
ಕಾಣಿಸ್ತಾ ಇದೆಯಾ? ಇಲ್ಲ, ಈ ಕಡೆ ತುದಿ.
ಹಾ, ಇದೆ ಇದೆ, ಕಾಣಿಸ್ತು ಕಾಣಿಸ್ತು.
ಕಾರ್ನರ್.
ಬನ್ರಿ ಇಲ್ಲೇ.
ಅವಳು ಭಯ, ಅವಳು ನಿಮ್ಮ ಹಿಂದೆ ನಿಂತಿರ್ತಾಳೆ.
ಜೈ ಆಂಜನೇಯ.
ಇರಲ್ಲ ವಿಡಿಯೋ.
ನೋಡಿ.
ಕೆಳಗಡೆ ಇಡ್ಲಾ? ಕೆಳಗಡೆ ಇಡ್ಲಾ ಇದು?
ಬಿಡಿ.
ಈ ಕ್ಯಾಪ್ ಒಂದು ತೂತು ಮಾಡ್ಕೊಂಬಂದ್ಬಿಡಿ ಮೇಡಮ್.
ಹಾ.
ಎರಡು ತೂತು.
ಅವರಿಗೆ.
ಏನ್ ಮಾಡ್ತೀರಿ ಅಂದ್ರೆ, ಗ್ಯಾಸಲ್ಲಿ ಚಾಕು ಏನಾದ್ರು ಕಾಯಿಸ್ಬಿಟ್ಟು ಒಂದ್ ಮೂರು ತೂತು ಮಾಡಿ.
ಹಿಡಿತೀರಾ? ಎಲ್ಲರಿಗೂ ಒಂದು ಚೂ-
ಇಲ್ಲ, ಹಿಡಿತಾ ಇದಾರೆ ಒಂದ್ ನಿಮಿಷ.
ಉಸಿರಾಡಕ್ ಅದಕ್ಕೆ.
ಅಲ್ಲ, ಹಿಡಿದ ಮೇಲೆ ಮಾಡಬೇಡ, ಅಲ್ಲಿ ಬೇಡ ಅಲ್ವಾ ಪಾಪ.
ಹಿಡಿದ್ಮೇಲೆ ಅದು ಹಿಂಗಾಗತ್ತೆ?
ಏನ್ ಸರ್?
ಆ, ಬೇಡ ಅದು ಇದು.
ನೀವು ಯಾವಾಗ ನೋಡಿದ್ರಿ ಸರ್ ಇದನ್ನ?
ಇದಾಯ್ತು, ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಇಲ್ಲೇ ಇದೆಯಾ? ಯಾವ ಕಡೆಯಿಂದ ಬಂದ?
ಈ ಕಡೆಯಿಂದ.
ಜೈ ಶ್ರೀರಾಮ್.
ಎರಡು ದಿವಸದಿಂದ ಇಲ್ಲೇ ಓಡಾಡ್ತಿದೆ.
ಇಲ್ಲೇ ಓಡಾಡ್ತಾ ಇದೆ, ನೀವೆಲ್ಲರೂ ನೋಡಿದಿರಿ.
ಆ, ಭಯಂಕರ. ಇಲ್ಲಿ ಸಣ್ಣದಿದ್ದಾಗ ಓಡಿಸಿದ್ದೆ, ಇವಾಗ ದೊಡ್ಡದಾಗ್ಬಿಟ್ಟಿದೆ.
ಹಾ. ಹ್ಮ್. ಅದೇ ಅಂತ ಕನ್ಫರ್ಮ್ ಆಗಿ ಗೊತ್ತಾ ನಿಮ್ಗೆ?
ಅದೇ ಅದೇ. ಬಾಯ್ ಬಾಯ್.
ಒಳಗೋಗ್ರಿ, ಗೇಟ್ ತಕೊಂಡಿಬ್ರು.
ಜೈ ಶ್ರೀರಾಮ್.
ಇದೆಯಾ? ಏನು ಮಾಡಲ್ಲ, ಹೋಗ್ಬಿಟ್ರೆ ಕಷ್ಟ. ಇಲ್ಲ, ಕಾಣಿಸಲ್ಲ, ಸಂಧಿ ಸೇರ್ಕೊಂಡಿದೆ.
ಜೈ ಶ್ರೀರಾಮ್.
ಅವ್ರು ಹಿಡಿಯೋದ್ ನೋಡೋಣ ಅಂತ ನಿಂತಿದ್ದೀನಿ.
ನಾವು ಬರೋದಲ್ಲಿ.
ಟಿಕೆಟ್.
ಅಲ್ಲಿ ಒಂದ್ ನಿಮಿಷ ನಿತಿನ್, ಆ ಕಡೆ ಹೋಗ್ಲಾ?
ಬಾ ಬಾ.
ಮುರ್ದೋಗುತ್ತೆ ಸ್ಟೂಲು.
ಏನು ಬೇಡ, ನಾನು ತಗೋತೀನಿ, ಬರ್ತೀನಿ.
ಓ ಸೈಜ್.
ಇಲ್ಲಿ ನೋಡೋಣ, ನಾನು ನೋಡಿಲ್ಲ, ನಾನು ನೋಡೇ ಇಲ್ಲ ಒಂದು.
ಸಣ್ಣದಲ್ಲ ಸರ್?
ಹಿಂದೆ ಹಿಂದೆ ದೊಡ್ಡದಲ್ಲ.
ಬಾ ಬಾ ಬಾ, ನೀವ್ ಜಾಗ ಬಿಟ್ರೆ ನೋಡಿ ಹೆಂಗ್ ಬರ್ಲಿ.
ಇಲ್ಲ, ಅಲ್ಲಿ ನೋಡಿ.
ಬಾ ಇಲ್ಲಿ, ಕೊಡ್ರಿ ಅವ್ರಿಗೆ. ಕೈ ಕೈ ಕೊಡ್ರಿ.
ಅಲ್ಲಿ ನೋಡು.
ಯಾಕೆ ಹೆದರ್ಕೆ?
ಫಸ್ಟ್ ಟೈಮ್ ಇಷ್ಟು ಹತ್ರದಿಂದ ಹಾವು ನೋಡ್ತೀನಿ.
ಬಾ ಇಲ್ಲಿ ಬಾ, ಲೂಸೆ.
ತಲೆ ತೆಗಿತಾ ಇದೆ ಬಂಗಾರಿ.
ಈ ಕನ್ನಡಕ ಹಾಕಿಲ್ವಲ್ಲ, ಹೋಗ, ಏನು ತೊಂದರೆ ಇಲ್ಲ. ಸಿಕ್ಬಿಡ್ತಲ್ಲ.
ಹಿಡಪ್ಪ ಪುಟ್ಟ ಬಂಗಾರಿ. ಜೈ ಶ್ರೀರಾಮ್.
ಇಲ್ಲಿ ಇಡ್ಲಾ?
ನೀನು ಫೋನಲ್ಲಿ ನೋಡು, ಅದನ್ನ ಫೋನಲ್ಲಿ ನೋಡು.
ಇಲ್ಲಿ ಇಡ್ಲಾ?
ಡಬ್ಬ ನನ್ನ ಕೈ ಕೊಡಿ ಸಾಕು.
ನಾಗರಾವೆ ಅಲ್ವಾ? ನಾಗರಾವೆ ಅಲ್ವಾ?
ಹಾಂ, ನಾಗರಾವ್ ಸರ್. ಅದೇನು ಬೇಡ, ಡಬ್ಬ ಕೊಡಿ ಸರ್ ಕೈಗೆ.
ಹೌದಾ?
ನಿಧಿ.
ಡಬ್ಬ ಕೊಡಿ.
ಕೊಡಿ, ಹಂಗೆ ಹಿಡೀರಿ.
ನೋಡಿ ನೋಡಿ.
ಏ ಮರಿ ಅದು. ಪಪ್ಪ ಮಲ್ಕೊಂಡಿದ್ದಾರೆ ಬಿಡು.
ಹಾಯ್ ಹಾವು.
ಹೆಂಗಾಗ್ತದೆ?
ಬಾಕ್ಸ್ ಹಾಕ್ತಾರೆ.
ತಗೋ.
ಆಂಟಿ ತಕೊಂತಾರೆ ಬಿಡು.
ಡಬ್ಬ ಕೊಡಿ.
ಬಾ, ಗೇಟ್ ತೆಗಿ.
ಎದೋಬೇಕು ಇನ್ನು ಮೇಲೆ ನೀನು.
ಅಯ್ಯ, ಅವ್ರು ಹಿಡ್ಕೊಂಡಿಲ್ಲ ಅಲ್ಲಿ. ಏ, ಅದಕ್ಕೆ ನಾನು ಪ್ರೊಫೆಷನಲ್ ಅಂತ ತೆಗೀರಿ. ಪಪ್ಪ ಮಲ್ಕೊಂಡಿದ್ರೆ ಕೇಳು. ಮಲ್ಕೊಂಡಿದ್ರೆ ಅದಕ್ಕೆ ಸುಮ್ಮನೆ ಬಿಟ್ಟು.
ಇನ್ನೋಯ್ತು, ಇನ್ನೇನು ಭಯ ಇಲ್ಲ.
ಹ್ಮ್
ಏನಿಲ್ಲ, ಏನಿಲ್ಲ, ಬಾ.
ಇದೆ ಅದ ಮರಿ ಇದೆ ಅದನ್ನ ಮಕ್ಳು ಮರಿ.
ತಲೆ ತಲೆ ಹುಷಾರು.
ಹ್ಮ್
ಏನಾಗಲ್ಲ.
ಬಾ, ಹೋಯ್ತು, ಆಯ್ತು. ಈಗ
ಬಿಡಮ್ಮ ಪಪ್ಪ, ಆಯ್ತು ಬಿಡು. ಆಯ್ತು ಆಯ್ತು.
ಈಗ ಎಷ್ಟಾದ್ರೂ ಇಟ್ಕೊಳ್ಳಿ ಫೋಟೋ.
ಕೈ ಕೈಗೆ ಕೊಡ್ತಾರೆ, ಇಟ್ಕೊಳ್ಳಿ.
ಜೈ ಶ್ರೀರಾಮ್. ಎಲ್ಲಾರು ಜೈ ಶ್ರೀರಾಮ್.
ಏ ಬೇಡ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮುಟ್ ನೋಡು ಒಂದ್ಸತಿ ಕೈಲಿ.
ಸ್ವಲ್ಪ ನೀರು ಕೊಡಿ ಸರ್.
ಆಂಟಿ ಆಂಟಿ ಇದ್ರಕ್ಕೆ ತಂಬಿಸ್ಬೇಕು ಬನ್ನಿ.
ನೀರಲ್ಲಿ ಮತ್ತೆ
ಬನ್ನಿ ಬನ್ನಿ.
ಅಂದ್ರೆ.
ಅಯ್ಯೋ, ಬಾಕಿ ಕೇಳ್ಕೊಟ್ರೆ ಒಳಗೆ
ತುಳಸಿ ಡಬ್ಬ ಸಂಜೆ
ರೀ, ಒಳಗಿಟ್ಕೊಳ್ರಿ. ಏಯ್.
ಮೈತ್ರಿ ಮೈತ್ರಿ.
ಬಿದ್ದು ಒಡೆದು ಗಿಡ್ದದಿತ್ತು ನೋಡಿ.